ನಮಸ್ಕಾರ, ನಾನು ಕಲ್ಲಪ್ಪಣ್ಣ ಕಾಡಿನಲ್ಲಿ ತಿರುಗ್ತಾ ಇದ್ದೆವು, ಪ್ರವಾಸಕ್ಕೆ ಹೋಗಿದ್ದೆವು. ಹೋದ್ ಒಂದೆರಡು ದಿನ ಆ ಕಾಡಿನ ಪ್ರದೇಶದ ಒಂದು ಹೋಟೆಲ್ನಲ್ಲಿ ಉಳ್ಕೊಂಡು ಸುಮ್ಮನೆ ಕಾಡಿನಾಗ ಒಂದು ಜಲಪಾತಕ್ಕೆ ಹೋಗ್ಬೇಕಾಗಿತ್ತು, ನಡ್ಕೊಂತ ಹೊಂಟಿದ್ದೆವು. ಹೋಗುವಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ನಾನು ಮಾತಾಡ್ಕೋಂತ ಕಾಡಿನ ಸೌಂದರ್ಯವನ್ನು ಸವಿಯುತ್ತಾ ನಾವು ಹೊಂಟಿದ್ದೆವು. ಕಾಡು ಅದ್ಭುತ ಅನ್ನಿಸ್ಬೋದು, ತುಂಬಾ ರೋಚಕ. ನಾಡಿನಲ್ಲಿ ಬದುಕುವ ನಮಗೆ ಕಾಡು ಅಪರೂಪಕ್ಕೆ ಕಂಡಾಗ ಅದೊಂದು ವಿಸ್ಮಯ ಲೋಕ ನಮ್ಮೆದುರು ತೆರ್ಕೊಂಡು ಕುಂತಂಗ. ಎಲ್ಲಿ ನೋಡ್ತೀವಿ ಅಲ್ಲಿ ಕುತೂಹಲನೇ. ಹೊಸ ಪಕ್ಷಿಗಳು ಕಾಣ್ತಾವ, ಹೊಸ ಚಿಕ್ಕ ಪುಟ್ಟ ಪ್ರಾಣಿಗಳು ಕಾಣ್ತಾವ, ಹೊಸ ಜೀವ ಸಂಕುಲ ನೋದಂಗ ಆಗ್ತದ. ನಾವ್ ಯಾಕಂದ್ರೆ ನಾವು ಪಟ್ಟಣದಾಗ ಬೆಳೆದವರು ಮೊದಲಿಗೆ ನೋಡೋದು ಒಂದು ಅದ್ಭುತನೇ ಕಾಡನ್ನ. ಕಾಡಿನಲ್ಲಿ ಇರೋದು, ಕಾಡಿನ ಅಲ್ಲಿ ಸಾಗೋದೇ ಒಂದು ಅದ್ಭುತ. ಅದೆಷ್ಟು ಪ್ರಕಾರದ ಸಸ್ಯ ಸಂಕುಲ ಅಲ್ಲಿ ಅವ, ಅದೆಷ್ಟು ಮರಗಿಡಗಳು ಅಲ್ಲಿ ಅದಾವ. ಎತ್ತರ ಬ ಬೆಳೆದಂಥವನ್ನೇ ಒಂದು ಕಡೆಗೆ ಹಾಕಾರ, ದಟ್ಟವಾಗಿ ಕುರ್ಚಲು ಆಗಿ ಬೆಳೆದಂಥವೇ ಮತ್ತೊಂದು ಕಡೆ. ಮತ್ತ ಅಲ್ಲಿ ಕೂಡ ಸತ್ತುಗತ್ತಲ್ಲ ಸಾಕಷ್ಟು ಕಾಡಿನಲ್ಲಿ ಕೂಡ. ಕಾಡಿಗೂ ಕೂಡ ತನ್ನದೇ ಆದ ಒಂದು ಅದ್ಭುತ ಸೌಂದರ್ಯ, ತನ್ನದೇ ಆದ ಒಂದು ಗದ್ದಲ ಹಾಕ್ಬೇಕು ಕೂಡ. ಬರೇ ನಮ್ಮ ಮಾರುಕಟ್ಟೆಯಲ್ಲಿ ಅಷ್ಟೇ ನಾವು ಗದ್ದಲ ಕೇಳಲ್ಲ, ಕಾಡಿನಾಗೂ ಅದರದೇ ಆದ ಒಂದು ಗದ್ದಲ, ಅದರದೇ ಆದ ಒಂದು ಸಪ್ಪಳ ಶಬ್ದ, ಅದು ಕೂಡ ಅದ್ಭುತ. ನಾವು ನಾಡಿನಲ್ಲಿ ನನಗೆ ಅನ್ಸಿದ್ದು ಏನಂದ್ರ, ಬೆಂಗಳೂರಂತ ನಗರಗಳನ್ನ ನೋಡಿದಾಗ ಅದೆಷ್ಟೋ ವಾಹನ ದಟ್ಟಣೆ ಇರ್ತ, ಅದೆಷ್ಟೋ ಜನರು ಇರ್ತಾರ, ಎಲ್ಲರೂ ಓಡಾಡ್ತಾ ಇರ್ತಾರ, ಎಲ್ಲರೂ ಬ್ಯುಸಿಯಾಗಿರ್ತಾರ. ಹಂಗೆ ಕಾಡಿನಲ್ಲೂ ಕೂಡ ಸಸ್ಯ ಸಂಕುಲ ಬ್ಯುಸಿಯಾಗಿರ್ತದ, ದಟ್ಟವಾಗಿರ್ತದ, ಒಂದಕ್ಕೊಂದು ಸೇರ್ಕೊಂಡಿರ್ತಾವ. ಅದಂತೂ ಒಂದು ಜಾತ್ರೆನೇ ಅಲ್ಲಿ ನಡೆಸದಿರ್ತದ. ಕಾಡು ಮನುಷ್ಯನ ಜೀವನಕ್ಕೆ ಆಸರೆ ಆಗುವಂಥದ್ದು. ಬರೀ ಮನುಷ್ಯನ ಜೀವನಕ್ಕಷ್ಟೇ ಆಸರೆ ಅಲ್ಲ, ಇಡೀ ಪ್ರಾಣಿ ಸಂಕುಲಕ್ಕೆ ಅದೊಂದು ಆಸರೆ. ಕಾಡಿನಲ್ಲಿ ನೋಡ್ರಿ, ಅದೆಷ್ಟೋ ಸಸ್ಯ ಸಂಕುಲ ಯಾವ ಇರ್ತದ, ಹಂಗೆ ದಟ್ಟವಾಗಿ ಬೆಳಿತಿರ್ತ, ಅವು ತಮ್ಮ ತಮ್ಮ ಸಂಖ್ಯೆ ಜಾಸ್ತಿ ಮಾಡ್ಕೊಂತಿರ್ತಾವ. ಹೆಂಗ್ ನಾವು ನಮ್ಮ ಮಾನವರ ಸಂಖ್ಯೆ ನಗರಗಳಲ್ಲಿ ಜಾಸ್ತಿ ಮಾಡ್ಕೊಂತ ಹೊಂಟ್ಬಿಟ್ಟಿವಿ, ಹಂಗ ಕಾಡಿನಲ್ಲಿ ಕೂಡ ಸಸ್ಯ ಸಂಕುಲ ತಮ್ಮ ತಮ್ಮ ಸಂಕುಲ ಜಾಸ್ತಿ ಮಾಡ್ಕೊಂತ ಹೊಂಟಿರ್ತಾವ. ಅಲ್ಲಿ ಸ್ಪರ್ಧೆಗಳು ಸಾಕಷ್ಟು.
ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಇಂಥವು ಪಾತ್ರ ಉಳಿತಾವ, ಕೆಲವೊಂದು ಹಿಂದುಳಿತಾವ. ಅದನ್ನು ಎಲ್ಲರಿಗೆ ಅವಕಾಶ ಅದ ಅಲ್ಲಿ ಕಾಡಿನಲ್ಲಿ. ಹೆಂಗ ಒಂದು ನಗರದಲ್ಲಿ ಭಿಕ್ಷುಕನಿಗೂ ಅವಕಾಶ ಅದ, ಒಬ್ಬ ಉದ್ಯಮಿಗೂ ಕೂಡ ಅವಕಾಶ ಅದ, ಹಂಗೆ ಕಾಡಿನಲ್ಲಿ ಕೂಡ ಒಂದು ಸಣ್ಣ ಸಸ್ಯಕ್ಕೂ ಅವಕಾಶ ಅದ, ದೊಡ್ಡ ಹೆಮ್ಮರಕ್ಕೂ ಅವಕಾಶ ಅದ. ಕಾಡು ತನ್ನ ಸಮತೋಲನವನ್ನು ಕಾಯ್ದುಕೊಳ್ತತ್ತು ಆಗಾಗ ಆಗಾಗ. ಹಂಗೆ ನಮ್ಮ ನಾಡು ಕೂಡ ಸಮತೋಲನ ಕಾಯ್ದುಕೊಳ್ತದ ಆಗಾಗ ಆಗಾಗ. ಪ್ರಾಕೃತಿಕ ವಿಕೋಪಗಳು ಅಂತ ನಾವೇನಂತೀವಲ್ಲ, ಆ ವಿಕೋಪಗಳು ಸಮತೋಲನದ ಒಂದು ಪ್ರಕ್ರಿಯೆ. ನಾವು ಬೇಕಾದಷ್ಟು ಪ್ರಗತಿ ಹೊಂದ್ವಿ, ಪರಿಸರದಿಂದ ಬಂದಂತ ನಾವು ಪರಿಸರಕ್ಕಿಂತೂ ಹೆಚ್ಚಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಹುಟ್ಟು ಈ ಪರಿಸರದ ಮಧ್ಯೆ ಆಗ್ಯದ, ಈ ಪರಿಸರದಿಂದ ಆಗ್ಯದ, ಈ ಪರಿಸರ ನಮ್ಮ ಜೀವನಕ್ಕೆ ಆಧಾರ ಅದ. ಆದರೆ ನಾವು ಇವತ್ತು ಸೊಕ್ಕಿನಿಂದ ಮೆರಿತಾ ಇದ್ದೀವಿ. ಇನ್ನು ನಾವು ನಮ್ಮ ವೈಜ್ಞಾನಿಕ ಸಂಶೋಧನೆಗಳ ಮೂಲಕ ಈ ಪರಿಸರವನ್ನ ನಾವು ಗೆದ್ದೀವಿ ಅಂತೇಳಿ ತುಂಬಾ ಅಹಂಕಾರ ಮನುಷ್ಯನ ಮನಸ್ಸಿನಲ್ಲಿ ಇದೆ. ಆದರೆ ಪ್ರಕೃತಿ ಒಂದು ಹೊಡೆತ ಸಾಕು ಮನುಷ್ಯನ ಅಹಂಕಾರ ಮುರಿದು ಹೋಗ್ಲಿಕ್ಕೆ, ಮುರಿದು ಹೋಗ್ತವೆ. ಹಂಗೆ ಪ್ರಕೃತಿ ಅವಾಗವಾಗ ಏಟ್ ಹೊಡ್ಕೊಂತ ಬರ್ಕೋಬೋದು ಅನೇಕ ವಿನಾಶಗಳ ಮೂಲಕ. ನಾವು ವಿನಾಶ ಅಂತೀವಿ, ವಿನಾಶ ಅಲ್ಲ ಅದು, ಪ್ರಕೃತಿ ತನ್ನ ಸಮತೋಲನವನ್ನ ಕಾಯ್ದುಕೊಳ್ಳಕತ್ತವ. ನಾವು ತಪ್ಪಾದ ದಾರಿಯಲ್ಲಿ ನಡೆದಾಗ ಶಿಕ್ಷೆ ಕೊಟ್ಟು ಸರಿ ದಾರಿ ಕರ್ಕೊಂಬರಕತ್ತವ. ಕಾಡಿನಲ್ಲಿ ಕೂಡ ಸಸ್ಯಗಳಿಗೆ ಹೆಂಗೆ ಮಾಡ್ತದ ಕಾಡು, ಅದು ತನ್ನ ಸಮತೋಲನಕ್ಕಾಗಿ ಯಾವ ಸಸ್ಯವನ್ನು ಎಲ್ಲಿ ಇಡಬೇಕು, ಯಾವ ಮಟ್ಟಕ್ಕೆ ಬೆಳೆಸ್ಬೇಕು ಅದು ಗೊತ್ತದು. ಅದು ತನ್ನ ಸರಿ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸ್ತದೆ. ನಾಡು ಕೂಡ ಹಂಗೆ, ನಾಡು ಕೂಡ ಮನುಷ್ಯನ ಒಂದು ಪ್ರದೇಶ. ಕಾಡಿನಲ್ಲಿ ಸಸ್ಯ ಮತ್ತು ಪ್ರಾಣಿಗಳು ಸೇರ್ಕೊಂಡು ಇರ್ತಾವ. ಆ ನಾಡಿನ ಬರೀ ಮನುಷ್ಯ ಒಬ್ಬನೇ ಇರ್ತಾನ. ಮನುಷ್ಯನ ಜೊತೆ ಅವನ ಸಾಕು ಪ್ರಾಣಿಗಳೆಷ್ಟು ಮತ್ತು ನಿರ್ಜೀವ ವಸ್ತುಗಳು ಎಷ್ಟು, ಭೌತಿಕ ಸೌಲಭ್ಯಗಳೊಂದಿಗೆ ಬದುಕುವುದು. ಈ ರೀತಿಯಾಗಿ ನಾವು ಕಾಡು ನಾಡನ್ನ ನೋಡಿದಾಗ ಕಾಡು ಎಷ್ಟು ಅದ್ಭುತವಾಗಿ ಕಾಣಕ, ನಾಡು ಕೂಡ ಅಷ್ಟೇ ಅದ್ಭುತವಾಗಿ ಅದ. ಆದ್ರೆ ನಾವು ಒಂದು ಮಾತ್ರ ಮರಿಬಾರ್ದು, ಕಾಡನ್ನು ಕೂಡ ತನ್ನ ಸಮತೋಲನ ಕಾಯ್ದುಕೊಳ್ತದ, ನಾಡು ಕೂಡ ಸಮತೋಲನ ಕಾಯ್ದುಕೊಳ್ತದ. ಹಂಗಂತೇಳಿ ಇವತ್ತನ್ನ ನಾವು ಪರಿಸರ ನಾಶವನ್ನ ಮಾಡಕತ್ತೀವಲ್ಲ, ಅದನ್ನ ಸ್ವಲ್ಪ ನಿಯಂತ್ರಣದಲ್ಲಿ ಇರಬೇಕು ನಮ್ಮ ಸ್ವಾರ್ಥಕ್ಕಾಗಿ.
ನಮ್ಮ ಅತಿ ಆಸೆಗಾಗಿ, ದುರಾಸೆಗಾಗಿ ಇತರ ಜೀವ ಸಂಕುಲದ ಹಕ್ಕುಗಳನ್ನು ನಾವು ಕಸಿದುಕೊಳ್ಳಕತ್ತೀವಿ. ಬೇರೆ ಪ್ರಾಣಿಗಳಿಗೆ ಏನು ಸಿಗ್ಬೇಕದ ಅದು ಸಿಗಲ್ಲ. ಹೆಂಗ್ ಅವುಗಳಿಗೆ ಎಷ್ಟು ಪ್ರದೇಶ ಸಿಗ್ಬೇಕಾಯ್ತು ಅಷ್ಟು ಪ್ರದೇಶ ಸಿಗಲ್ಲ. ಅವುಗಳ ಪ್ರದೇಶ ನಾವು ಆಕ್ರಮಿಸ್ಕೊಳ್ತಾ ಇದೀವಿ. ಇವತ್ತು ನಾಡಿಗೆ ಆನೆಗಳು ನುಗ್ದುವು, ಚಿರತೆಗಳು ನುಗ್ದುವು, ನಾವು ಬೊಬ್ಬೆ ಆಡ್ತಾ ಇದೀವಿ. ಇಲ್ಲಿ ನಿಯಂತ್ರಿಸಬೇಕಾಗಿದ್ದು ನಮ್ಮ ದುರಾಸೆಗಳಂತ ಆ ಕಾಡು ಪ್ರಾಣಿಗಳನ್ನ. ನಮ್ಮ ದುರಾಸೆಗಳು ನಿಯಂತ್ರಣ ಆದವು ಅಂದ್ರ ಅಲ್ಲಿ ಎಲ್ಲವೂ ಸರಿ ಆಗ್ತವ. ಅದೆಷ್ಟೋ ಹಾಡಿಗಳು ಕಾಡಿನ ಮಧ್ಯದಲ್ಲಿ ಅದಾವ, ಆದ್ರೂ ಅವರಿಗೆ ಹುಲಿ ಚಿರತೆಗಳ ತೊಂದರೆ ಇಲ್ಲ, ಉಪಟಳ ಇಲ್ಲ. ಯಾಕಂದ್ರೆ ಅಲ್ಲಿ ಸಹಬಾಳ್ವೆ. ಅದೇ ನಾಡಿನಲ್ಲಿ ಸಹಬಾಳ್ವೆ ಮರೆತು ಬಿಟ್ಟಿವಿ ನಾವು. ಅದಕ್ಕಾಗಿ ಸಂಘರ್ಷದ ಬಾಳ್ವೆ ಆತ ನಮ್ಮದು. ಸಂಘರ್ಷದ ಬಾಳ್ವೆಯಿಂದಾಗಿ ನಮ್ಮ ಬದುಕು ಕೂಡ ಸಂಘರ್ಷಮಯವಾಗದ, ಶಾಂತಿ ಅನ್ನೋದು ಸಿಗಲಾಗ್ಯದ. ಬದುಕು ಶಾಂತಿಯುತ ಇರ್ಬೇಕಂದ್ರೆ ಸಹಬಾಳ್ವೆ ಅನ್ನೋದು ಬಹಳ ಮುಖ್ಯ ಅದ. ಅದು ನಾವು ಎಲ್ಲ ಜೀವ ಸಂಕುಲದೊಂದಿಗೆ ಸಹಬಾಳ್ವೆ ಇರಬೇಕು. ಧನ್ಯವಾದಗಳು.